ನೋಡಿ ಫ್ರೆಂಡ್ಸ್, ಇದು ಬಂದು Texmo half H P submersible, ನೀರೊಳಗಿಳಿಸೋದು. ಇದನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಹೇಗೆ ಕೂರ್ಸೋದು ಏನು ಎಲ್ಲ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರೋ ಇಷ್ಟು ಐಟಮ್ ಬೇಕೇ ಬೇಕು. ಇಷ್ಟು ಐಟಮ್ ಒಂದು ಐಟಮ್ ಕಮ್ಮಿ ಆದರೂ ಕೆಲಸ ಪರ್ಫೆಕ್ಟಾಗಿ ಮಾಡೋಕ್ಕಾಗಲ್ಲ. ಇದು ಬಂದು ಅದ್ರದ್ದು ಸ್ಟಾರ್ಟ್ ಸ್ಟಾರ್ಟರ್ ಬಾಕ್ಸು ನೋಡ್ರಿ, ಹಾಫ್ ಎಚ್ ಪಿ ಮೋಟ್ರದ್ದು. ಇದು ಮೋಟ್ರದ್ದು ಲಾಲಿಕೆ.
ಟಾಪ್ ಬ್ರಾಂಡೆಡ್ ಅಂತಲೇ ಹೇಳ್ಬೋದು, ಯಾಕಂದರೆ ಅಗ್ರಿಕಲ್ಚರ್ಗೆಲ್ಲ ಎ ಒನ್ ಫಸ್ಟ್ ಕ್ವಾಲಿಟಿ. ಯಾರೇ ರೈತರು ಬಂದ್ರೂ ಫಸ್ಟ್ ಕೇಳದೆ texmo ಮೋಟ್ರ್ ಕೊಡಿ ಅಂತ. ಆದರೆ ನಾವಿಲ್ಲಿ
ಮೋಟ್ರು ಮೋಟ್ರು ಅಂದರೆ ಮೋಟ್ರು, ನಮ್ಮ texmo ಮೋಟ್ರು.
ನಾವಿಲ್ಲಿ ಮನೆ ಸಂಪಿಗೆ ಹಾಕ್ತಾ ಇದ್ದೀವಿ.
ಫಸ್ಟ್ ಇವೆಲ್ಲ ಬಿಚ್ಕೋಬೇಕು,
ಒಳಗಡೆ ರಬ್ಬರ್ ವಾಷರು ಬ್ಲಾಕ್ ಆಗಿರುತ್ತೆ.
ಅದನ್ನು ಓಪನ್ ಮಾಡ್ಕೋಬೇಕು. ಆಮೇಲೆ ಒಂದು ಸರಿ ಈ ಥರ ಸ್ಕ್ರೂಡ್ರೈವರ್ ಹಾಕಿ ಇಂಪ್ಲೇರ್ನ ಹಿಂಗೆ ತಿರ್ಸ್ಕೋಬೇಕು, ಇಲ್ಲಾಂದ್ರೆ ಒಂದೊಂದು ಸರಿ ಜಾಮ್ ಆಗಿರತ್ತೆ.
ಹೌದು,
ಆಮೇಲೆ ಇದನ್ನು ನಿಧಾನಕ್ಕೆ ಬಿಚ್ಕೋಬೇಕು.
ವಾಟರ್ ಫಿಲ್ಲಿಂಗ್ ಪ್ಲೇಸ್ ಅದೇ ಅಲ್ವಾ?
ಹ್ಞೂ ಹೌದು, ಇದು ವಾಟರ್ ಫಿಲ್ಲಿಂಗ್ ಪ್ಲೇಸ್. ಇಲ್ಲಿ ಬರ್ದಿರ್ತಾರೆ,
ಕಂಪಲ್ಸರಿ ವಾಟರ್ ಫಿಲ್ ಮಾಡಲೇಬೇಕಲ್ವಾ?
ಮಾಡಲೇಬೇಕು ಅಂದರೆ ಕಂಪ್ನೀಲಿ ಮಾಡಿ ಕಳಿಸಿರ್ತಾರೆ, ಬಟ್ ಇಟ್ಟು ಇಟ್ಟು ಡ್ರೈ ಆಗಿರೋದ್ರಿಂದ ನಾವು ಒಂದ್ಸರಿ ಫಿಲ್ ಮಾಡಬೇಕು.
ಆದರೂ ನಾವು
ನೋಡಿ, ವಾಟ್ರ್ ಇದೆ. ಇದು ನಿಮ್ಗೆ ಗೊತ್ತಿರ್ಬೋದು ಲಾಲಿಕೆ ಅಂತ. ಇದು ಇದು ನಾವು ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೈದರಲ್ಲೆಲ್ಲ ಸೀಮೆಣ್ಣೆಗೆ ಹಾಕೋಕ್ಕೆ ಯೂಸ್ ಮಾಡ್ತಾಯಿದ್ವಿ. ಈಗ ಮೋಟ್ರಿಗೆ ಹಾಕೋಕ್ಕೆ ಯೂಸ್ ಮಾಡ್ತಾಯಿದ್ದೀವಿ.
ಕಾಲ ಚೇಂಜ್ ಆಗೋಗ್ಬಿಡ್ತು.
ಕಾಲ ಚೇಂಜ್ ಆಗೋಗಿದೆ. ಈಗ ಸೀಮೆಣ್ಣೆ ಅಂತೂ ಸಿಗ್ತಿಲ್ಲ.
ನೈಂಟಿ ಕಿಡ್ಸಿಗೆಲ್ಲ ಇದು ನೆನಪಿರತ್ತೆ, ನೈಂಟಿ ಏಯ್ಟಿ ಕಿಡ್ಸಿಗೆಲ್ಲ ನೆನಪಿರತ್ತೆ.
ನೋಡಿರಿ, ಎಷ್ಟೇ ನೀರು ಹಾಕಿದ್ರು ಮೋಟ್ರಿಂದ ಔಟ್ ಸೈಡ್ ಹೋಗಲ್ಲ. ನಾವು ಸೀಮೆಣ್ಣೆ ಬುಡ್ಡಿಗೆ ಹಾಕ್ಬೇಕಾದ್ರೆ ಇದು ಯೂಸ್ ಮಾಡ್ತಿದ್ವಿ ಲಾಲಿಕೆ.
ಹೌದು ಹೌದು ಹೌದು.
ನೋಡಿ, ಫಿಲ್ ಆಯಿತು.
ಟೈಟ್ ಮಾಡ್ಕೊಳ್ಳೋಣ.
ಮೊದಲನೇದಾಗಿ ಓಸ್ ನಿಪ್ಪಲ್ಲು.
ನಾವಿಲ್ಲಿ ಟೋಟಲಿ ಹೋಸ್ ಪೈಪ್ನೇ ಯೂಸ್ ಮಾಡ್ತಾ ಇದ್ದೀವಿ. ಸಕ್ಷನ್ ಪೈಪಿಗೆ ಹಾಕ್ತೀವಲ್ಲ ಆ ಹೋಸ್, ಗ್ರೀನ್ ಹೋಸ್ ಪೈಪು. ಇದನ್ನು C P V C line ಹಾಕ್ಬೋದು. ನಾವು ಫ್ಲೆಕ್ಸಿಬಲ್ ಆಗಿರಲಿ, ಅಕಸ್ಮಾತ್ ಮೋಟ್ರ್ ಏನಂದರೆ ಇನ್ ಕೇಸ್ ಏನಾದರೂ ಹಾಳಾಯಿತು, ವರ್ಕ್ ಆಗಲಿಲ್ಲ, ರನ್ ಆಗ್ತಿಲ್ಲ ಅಂದರೆ ಈಸಿಯಾಗಿ ಮೇಲೆ ಎತ್ಕೊಂಡು ಸರ್ವಿಸಿಗೆ ಕೊಡೋ ಥರ ಮಾಡ್ಕೊತಾ ಇದ್ದೀವಿ.
ಈಗ ಇದಕ್ಕೆ ಸಲಕ್ ಹಚ್ಕೊಳ್ಳೋಣ. ಸಲಕ್ ಹಚ್ಕೊಂಡು ಹಚ್ಚಲೇಬೇಕು, ಇಲ್ಲಾಂದ್ರೆ ಡ್ರಾಪ್ ಡ್ರಾಪ್ ಲೀಕ್ ಆಗ್ತಾ ಇರತ್ತೆ. ಲೀಕ್ ಆದರೂ ತೊಂದರೆ ಇಲ್ಲ, ಯಾಕಂದರೆ ನೀರು ಒಳಗಿರೋದ್ರಿಂದ
ಸಬ್ಮರ್ಸಿಬಲ್ಲಿಗಾದರೆ ಓಕೆ, ಬಟ್ ನಾವು ಸೆಲ್ಫ್ ರನ್ನಿಂಗ್ ಮೋಟ್ರೆಲ್ಲ ಕೂರ್ಸೋದ್ರಿಂದ ಕಂಪಲ್ಸರಿ ಹಾಕ್ಲೇಬೇಕು. ಯಾಕಂದರೆ ಅದ್ರಲ್ಲಿ ಸಕ್ಕಿಂಗಿಗೆ ಏರ್ ತೊಗೊಂತಂದ್ರೆ ನೀರೇ ಮೇಲೆತ್ತಲ್ಲ ಅದು.
ಅದು ಆದಷ್ಟು ಹೀಟ್ ಇರ್ಬೇಕಾದ್ರೆ ಅದು ಕ್ಲಾಂಪ್ ಟೈಟ್ ಹೊಡ್ಕೊಬಿಡ್ಬೇಕು, ಕ್ಲೀನಾಗಿ ಫಿಟ್ಟಿಂಗ್ ಆಗಿ ಬರುತ್ತೆ. ಓಸ್ ಫಿ ಓಸ್ ನಿಪ್ಪಲ್ ಫಿಟ್ ಆಗಿದೆ. ಈ ಮೋಟ್ರಿಗೆ ಕಲೆಕ್ಷನ್ ಕೊಡ್ತಾ ಇದ್ದೀನಿ.
ಹೋಸ್ ಪೈಪಿಂದ ಸಿ ಪಿ ವಿ ಸಿ ಪೈಪ್ಗೆ ಕನೆಕ್ಟಿವಿಟಿ ಅಲ್ವಾ?
ಹ್ಞೂ ಹೌದು, ಅದಕ್ಕೆ ಎಫ್ ಟಿ ಹೊಡ್ಕೊಬಿಟ್ಟು ಸಿ ಪಿ ಸಿ ಪೈಪಿಗೆ ಲಿಂಕ್ ಮಾಡ್ಕೊಂಡ್ರೆ ಮುಗೀತು. ಇದು ಒಂದು ಫುಟ್ಬಾಲ್ ಬೆಂಡ್, ಇದು ಫಿಲ್ಟ್ರು.
ಹಾಕೋದ್ರಿಂದ ಈ ಡಸ್ಟ್ಗಳು ಕಲ್ಲು ಗಿಲ್ಲು ಹೋಗೋದೆಲ್ಲ ಅವಾಯ್ಡ್ ಆಗುತ್ತೆ.
ಇದು ಯಾವಾಗಲೂ ಹೀಗೆ ಇರಬೇಕು, ಕೆಳಗಡೆ ಮಾಡಬಾರ್ದು. ನಿಮಗೆ ಇದ್ರಲ್ಲಿ ಮೆನ್ಷನ್ ಇರುತ್ತೆ. ಆದರೂ ಕೆಲವ್ರು ಏನು ಮಾಡ್ತಾರೆ, ನೀರು ಕಮ್ಮಿ ಆಗಲಿ ಅಂತ ಈ ಥರ ಅಡ್ಡ ಎಲ್ಲ ಇಡ್ತಾರೆ. ಯಾಕಂದರೆ ಈ ಮಟ್ಟಕ್ಕೆ ಯಾವಾಗಲೂ ನೀರು ತುಂಬ್ಕೊಂಡೇ ಇರಬೇಕು, ಇಲ್ಲಾಂದ್ರೆ ಏನಾಗುತ್ತೆ, ಮೋಟ್ರ್ ಹೀಟಾಗಿ ವೈಂಡಿಂಗ್ ಸುಟ್ಟೋಗೋ ಚಾನ್ಸಸ್ ಇರುತ್ತೆ. ಅದೇ ಉದ್ ಆ ಉದ್ದೇಶಕ್ಕೆ ಯಾವಾಗಲೂ ಹಿಂಗಿರ್ಬೇಕು.
ಆವಾಗ ಆ ಮೋಟ್ರ್ ಲೆವೆಲ್ಗೆ ಯಾವಾಗಲೂ ನೀರು.
ಹಾಂ, ಈ ಲೆವೆಲಿಗೆ ಮೋಟ್ರ್ ಲೆವೆಲಿಗೆ ಯಾವಾಗಲೂ ನೀರು ಇರುತ್ತೆ, ಆವಾಗ ಪ್ರಾಬ್ಲಮ್ ಏನು ಬರಲ್ಲ.
ಓಕೆ ಓಕೆ,
ಹಾಗೆ ಈ ಕನೆಕ್ಷನ್ ಕೊಡೋ ಜಾಗದಲ್ಲಿ ಆದಷ್ಟು ಎಲ್ಬೋ ಯೂಸ್ ಮಾಡಬೇಡ್ರಿ, ಈ ಥರ ಲಾಂಗ್ ಬೆಂಡ್ ಯೂಸ್ ಮಾಡಿರಿ. ಏನಕ್ಕೆ ಅಂದರೆ ನೀರು ಇದು ಪ್ರೆಷರ್ ಜಾಸ್ತಿ ಇರೋದ್ರಿಂದ ಸ್ಪೀಡಲ್ಲಿ ನುಗ್ಗತ್ತೆ ನೀರು. ಇದೂ ಅಷ್ಟೇ, ಈ ಬಳೆನೂ ಅಷ್ಟೇ, ಆದಷ್ಟು ಮೋಟ್ರು ನಾವು ಯಾವ ಸೈಡ್ ಬಿಚ್ಚುತ್ತೀವೋ ಆ ಸೈಡ್ ಇರಬೇಕು. ಯಾಕಂದ್ರೆ ಹಿಂಗೆ ಬಿಚ್ಚಕ್ಕೆ ಈಸಿ ಇರುತ್ತೆ. ಅದು ಸಮಸ್ಯೆ ಏನಿದೆ ಅಂತ ತೋರಿಸ್ತೀನಿ ನೋಡ್ರಿ.
ನೋಡ್ರಿ, ನಾವು ಲೈನ್ ಹಿಂಗಿದ್ದಾಗ ಯಾವತ್ತೂ ನಾವು ಲೂಸ್ ಹಿಂಗೆ ಮಾಡ್ತೀವಿ, ಈ ಥರ ಬಿಚ್ಚಂಗಿರ್ಬೇಕು. ಹಿಂಗೆ ಹಿಂಗೆ ಬಿಚ್ಚಾಗ ಇದ್ದಾಗ ಅವಾಗ ಏನಾಗುತ್ತೆ, ನಮಗೆ ಟೈಟು ಲೂಸು ಕ್ಲೀನಾಗಿ ಗೊತ್ತಾಗುತ್ತೆ. ಕೆಲವ್ರು ಏನು ಮಾಡ್ತಾರೆ, ಬಳೆನ ಆ ಕಡೆ ಮಾಡ್ತಾರೆ, ಗೊತ್ತಾಗಲ್ಲ, ರಿಂಚಲ್ಲಿ ಟೈಟ್ ಹೊಡಿತಾರೆ, ಕಟ್ಟಾಗ ಚಾನ್ಸಸ್ ಇರುತ್ತೆ. ಆ ಉದ್ದೇಶಕ್ಕೆ ಇದು ಔಟ್ ಸೈಡ್ ಇರಬೇಕು, ಇದು ನಮಗೆ ಬಿಚ್ಚ ರೈಟ್ ಸೈಡಾಗಿರ್ಬೇಕು.
ಅಲ್ಲಿಗೆ ಫಿಟ್ ಆದರೆ ನಮಗೆ ಕರೆಕ್ಟಾಗಿ clock wise anti clock wise ಕರೆಕ್ಟಾಗಿ ಫಿಟ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ.
ಕರೆಕ್ಟಾಗಿ ಫಿಟ್ ಮಾಡಿದ್ರೆ ಬಿಚ್ಚಕ್ಕೂ ಎಲ್ಲದಕ್ಕೂ ಮೇಂಟೆನೆನ್ಸ್ ಈಸಿ,
ಈಗ ನಾವೇ ಅಲ್ಲ, ಬೇರೆ ಯಾರು ಪ್ಲಂಬರ್ಸ್ ಬಂದ್ರೂ ಬಿಚ್ಚಲಿಕ್ಕೆ ಈಸಿ ಆಗುತ್ತೆ.
ಬಿಚ್ಚಕ್ಕೆ ಈಸಿ. ಹಾಗೂ ನೋಡ್ರಿ, ಇದ್ರ ಜೊತೆಗೆ ಒಂದು ಟೇಪು, ಆಮೇಲೆ ಎಮ್ ಆರ್ ಎಫ್ ಟೇಪ್ ಕೊಟ್ಟಿರ್ತಾರೆ, ವಾಟರ್ ಪ್ರೂಫಿಂಗು.
ವಾಟರ್ ಪ್ರೂಫಿಂಗ್ ಟೇಪ್ ಕೊಟ್ಟು
ಈ ಟೇಪನ್ನು ಯೂಸ್ ಮಾಡಲೇಬೇಕು, ಇಲ್ಲಾಂದರೆ ಈ ಕರೆಂಟ್ ವೈರ್ ಏನಾದ್ರು ಸ್ಕಿನ್ ಗಿನ್ ಇದ್ರೆ ಕರೆಂಟ್ ಹೊಡೆಯೋ ಚಾನ್ಸಸ್ ಇರ್ತವೆ. ಆ ಉದ್ದೇಶಕ್ಕೆ ಇದನ್ನು ಫಸ್ಟ್ ಇದು ಮಾಡಿಬಿಟ್ಟು ಆಮೇಲೆ ಅದ್ರ ಮೇಲೆ ಈ ಟೇಪ್ ಹಾಕಬೇಕು. ಇವೆಲ್ಲ ಅವರು ಕಂಪ್ನಿಯವರೇ ಕೊಟ್ಟಿರ್ತಾರೆ, texmo ಕಂಪ್ನಿಯವರೇ. ನೋಡ್ರಿ, ಇದು ಅಷ್ಟೇ, ಈ ಮೋಟ್ರ್ ಫುಲ್ ಫಿಟ್ ಆಯಿತು. ಐದು ಮೀಟ್ರ್ ವೈರು ಕೊಟ್ಟಿರ್ತಾರೆ ಅವರು.
ಹಾಫ್ ಎಚ್ ಪಿ ಎಷ್ಟು ಕೆ ಜಿ ಬರ್ಬೋದು ಮೋಟ್ರ್ ಇದು?
ಮಿನಿಮಮ್ ಬರುತ್ತೆ ಒಂದು ಟೆನ್ ಕೆ ಜಿ ಬರುತ್ತೆ.
ಹಾಂ,
ಮೋಟ್ರ್ ಇಳಿಸಾಯ್ತು.
ಆಲ್ರೆಡಿ ಸಂಪಲ್ ನೀರಿತ್ತು.
ಅಂದರೆ ಇದು ಹಳೆ ಮನೆ ಅಂದ್ರಿಂದ ಸ್ವಲ್ಪ ಗಲೀಜಿದೆ ನೋಡಿ. ಇದು ಆವಾಗಲೇ ಹೇಳಿದೆ ನಿಮ್ಗೆ ಯೂನಿಯನ್ ಬಗ್ಗೆ. ಇದು ಈ ಥರ ಇರ್ಬೇಕು ನೋಡಿ, ಈ ಥರ ಬಿಚ್ಚಕ್ಕೆ ನಮ್ಗೆ ಹೆಂಗೆ ಆದರೂ ಈ ಸೈಡ್ ಇರೋದು.
ಆ ಕಡೆ ಆ್ಯಂಟಿ ಕ್ಲಾಕ್ ವೈಸ್, ಈ ಕಡೆ ಕ್ಲಾಕ್ ವೈಸು.
ಹ್ಞೂ ನೋಡಿ, ಈ ಥರ ಬಿಚ್ಚಿ ಹಿಂಗೆ ತಕ್ಕೋಬೋದು, ಈಜಿ ಇರತ್ತೆ ವರ್ಕು. ಯಾರೇ ಬಂದರೂ ಟೈಟು ಲೂಜು ಕ್ಲೀನಾಗಿ ಗೊತ್ತಾಗ್ಬಿಡತ್ತೆ. ಮೋಟ್ರ್ ಕೂರ್ಸಾಯ್ತು. ಅದಕ್ಕೆ ಸಂಬಂಧಪಟ್ಟಂಗೆ ಅದಕ್ಕೆ ಒಂದು ವಾಲ್ ಬರುತ್ತೆ, ವಾಲ್ ಹಾಕ್ತೀನಿ. ಅದು ಎಲ್ಲಿಗೆ ಹಾಕೋದು, ಏನು, ಅದರಿಂದ ಏನು ಯೂಸ್ ಇದೆ ಅದ್ರ ಬಗ್ಗೆ ಪೂರ್ತಿ ಹೇಳ್ತೀನಿ. ವಾಲ್ ಬಂದು ಅದ್ರದ್ದು ಇಲ್ಲಿಗೆ ಬರುತ್ತೆ ವಾಲು.
ಇದು ಏನಕ್ಕೆ ಆಗ್ತಾ ಇರೋ ಉದ್ದೇಶ ಅಂದರೆ, ಮೊದಲನೇದಾಗಿ ಇಲ್ಲಿ ನೀರು ಬರಲಿ ಅಂತ ಚೆಕ್ ಮಾಡೋಕ್ಕೆ ಮೋಟ್ರ್ ಆನ್ ಮಾಡಿದಾಗ. ಎರಡನೇದಾಗಿ ಮನೆ ಬಂದು ಡೂಪ್ಲೆಕ್ಸು, ಯಾರು ವರ್ಕರ್ಸ್ ಬಂದಾಗ ಪದೇ ಪದೇ ಮನೆ ಒಳಗೋಗಿ ಮೇಲೆ ಹೋಗೋಕ್ಕೂ ಆಗಲ್ಲ. ಬಿಲ್ಡಿಂಗ್ ಬಂದು ಮೂರು ಫ್ಲೋರ್ ಇದೆ, ಆ ಐಟಿಗೆ ಹೋಗಿ ಒಬ್ರು ನೋಡ್ತಾ ಇರ್ಬೇಕಾಗತ್ತೆ. ಆ ಉದ್ದೇಶಕ್ಕೆ ಇಲ್ಲಿ ವಾಲ್ ಹಾಕ್ತಾ ಇದ್ದೀವಿ.
ಮೋಟ್ರ್ ಆನ್ ಆಗಿದೆಯಾ, ನೀರು ಹತ್ತುತ್ತಿದೆಯಾ ಅಂತ ಚೆಕ್ ಮಾಡಲಿಕ್ಕೋಸ್ಕರ ಒಂದು. ಇನ್ನೊಂದು ಪ್ರೆಷರು ತುಂಬ ಇರೋದ್ರಿಂದ ಆರಾಮಾಗಿ ಗಾಡಿ ಗೀಡಿ ಎಲ್ಲ ಕ್ಲೀನ್ ಮಾಡ್ಕೊಳಕ್ಕೂ ಒಂದು ಹೆಲ್ಪ್ ಆಗುತ್ತೆ.
ಇದು ನೋಡ್ರಿ, ಇದು ಬಂದು ಬೋರಿಂದು ಒಂದು, ಸಂಪಿಂದು, ಇನ್ನೊಂದು ಬೋರಿಂದು, ಇನ್ನೊಂದು ಮುನ್ಸಿಪಾಲು, ಇನ್ನೊಂದು ಓವರ್ ಟ್ಯಾಂಕಿಂದ ಎನಿ ಟೈಮ್ ಬರೋ ನೀರು. ನಾಲ್ಕು ಪಾಯಿಂಟ್ ಇದೆ.
ಕಂಪಲ್ಸರಿ ಯಾವುದೇ ಬಿಲ್ಡಿಂಗ್ ಮಾಡಿದ್ರು ಈ ಥರ
ಹಾಂ, ಇಷ್ಟು ಬರಲೇಬೇಕು.
ಸ್ಟ್ಯಾಂಡರ್ಡು
ಈ ಬೋರಿಂದ ಏನಕ್ಕೆ ಅಂದರೆ ಕೆಲವರು ಮುನ್ಸಿಪಲ್ ನೀರು ಬಂದಾಗ ಅದು ಮಿಕ್ಸ್ ಆಗತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಸಪ್ರೇಟು ಪಾಯಿಂಟ್ ಮಾಡಿರ್ತೀವಿ.
ಸಪ್ರೇಟಾಗಿ ಒಂದು ಪಾಯಿಂಟ್.
ಅದು ಅಲ್ಲದೆ ಮತ್ತೆ ಬೋರ್ ಹಂಗೆ ಯೂಸ್ ಮಾಡ್ದೇನೂ ಇಡಕ್ ಇಡಂಗಿಲ್ಲ. ಅದು ಡೈಲಿ ಅಟ್ಲೀಸ್ಟ್ ಬಾಗಿಲು ತೊಟ್ಟಿ ಮುಂದೆ ವರಂಡ ತೊಳೆಯೋಕಾರೆ ಇಟ್ಕೋಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ಮೋಟ್ರ್ ಜಾಮ್ ಆಗುತ್ತೆ, ಸಾಲ್ಟ್ ಕೂತಿ. ಆ ಉದ್ದೇಶಕ್ಕೆ ಇಲ್ಲೊಂದು ಬೋರಿಂದ ಒಂದು ಸಪ್ರೇಟ್ ಪಾಯಿಂಟ್ ಮಾಡಿಬಿಟ್ಟಿರ್ತೀವಿ. ಈಗಾಗಿದೆ, ಬರ್ರಿ ಮೋಟ್ರ್ ಫಿಟ್ ಮಾಡಿ ಅದು ಅದ್ರ ಸ್ಟಾರ್ಟರ್ ಬಾಕ್ಸ್ ಫಿಟ್ ಮಾಡೋಣ ಬನ್ನಿ.
ಸ್ಟಾರ್ಟರ್ ಬಾಕ್ಸು ಫಿಟ್ ಆಗಿದೆ.
ಫಿಟ್ ಆಗಿದೆ, ಇದು ಫಿಟ್ ಮಾಡಾಯಿತು
ಎಮ್ ಸಿ ಬಿ ಆನ್ ಮಾಡಿ.
ನೋಡ್ರಿ. ಇದು ಎಮ್ ಸಿ ಬಿ, ಅದಕ್ಕೆ ಲಿಂಕ್ ಇರೋದು, ಕಲೆಕ್ಷನ್ ಇರೋದು ನೋಡ್ರಿ. ಈ ಲೈಟ್ ಆನ್ ಆಯಿತು, ಆಫ್ ಆಯಿತು. ಇದು ಇಂಪಾರ್ಟೆಂಟ್ ಏನಂದರೆ, ನೀವು ಯಾರು ಸಂಪು ತೊಳಿಬೇಕಾದ್ರೆ ವಾಶ್ ಮಾಡೋ ಟೈಮಲ್ಲಿ ಆದರೆ ಇದನ್ನು ಆಪು ಆನು ಮಾ ಆಫ್ ಮಾಡ್ಕೊಂಡು ಈ ಥರ ಆಫ್ ಮಾಡ್ಕೊಂಡು ಅದಕ್ಕೆ ಸಂಬಂಧಪಟ್ಟಂಗೆ ನೋಡಿರಿ M C B M C B off ಮಾಡ್ಕೊಂಡೆ ನೀವು ಸಂಪಲ್ಲಿ ಯಾರಿಗಾರ ಇಳಿಯ ಇಳಿಸ್ಬೇಕು. ಇಲ್ಲಾಂದರೆ ಗ್ರೌಂಡಿಂಗ್ ಆಗೋ ಚಾನ್ಸಸ್ ಇರುತ್ತೆ. ತುಂಬ ಹಳೇದಾದಾಗ ಆ ಥರ ಪ್ರಾಬ್ಲಮ್ ಬರುತ್ತೆ. ಅದು ಸ್ವಲ್ಪ ಕೇರ್ ತಗೊಳ್ಳಿ ಅಷ್ಟೇ. ಕಲೆಕ್ಷನ್ ಆಗಿದೆ ಅಲ್ಲಿ ನೋಡಿ, ಈ ಥರ ನೀರು ಬರುತ್ತೆ ನೋಡಿ. ಈ ಥರ ಸ್ಪೀಡ್ ಇದೆ ನೋಡ್ರಿ. ನಮ್ಮ texmo ಮೋಟ್ರ್ ಎಷ್ಟು ಸ್ಪೀಡ್ ಇದೆ ನೋಡ್ರಿ. Finishing, motor fitting finishing.